ಸ್ನೇಹಿತರೆ ನಮಸ್ಕಾರ. ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋ, ಕನ್ನಡಿಗರು ಬಹಳ ದಿನಗಳಿಂದ ಕಾಯ್ತಾ ಇದ್ದಂಥ ರಿಯಾಲಿಟಿ ಶೋ, ಜೊತೆಗೆ ಕನ್ನಡಿಗರ ಮನಸ್ಸನ್ನು ತಣಿಸುವಂತಹ reality show Bigg Boss season 11ಕ್ಕೆ ಕ್ಷಣಗಣನೆ ಶುರುವಾಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಬಿಗ್ ಬಾಸ್ ರಿಯಾಲಿಟಿ ಶೋನ ಸೀಸನ್ 11 ಶುರುವಾಗುತ್ತೆ ಅನ್ನುವಂಥ ನಿರೀಕ್ಷೆ ಸಹಜವಾಗಿ ಕನ್ನಡಿಗರಲ್ಲಿ ಅತಿಯಾಗಿ ಇವತ್ತು ಇದೆ. ಯಾಕಂತ ಹೇಳಿದ್ರೆ ಅತ್ಯಂತ ಜನಪ್ರಿಯ ರಿಯಾಲಿಟಿ ಶೋ ಆಗಿ ಬಿಗ್ ಬಾಸ್ ಈಗಾಗಲೇ ತನ್ನ 10 ಸೀಸನ್ಗಳನ್ನು ಮುಗಿಸಿ ಆಗಿದೆ. ಈಗಾಗಲೇ ಹಿಂದಿಯಲ್ಲಿ ಇನ್ನೊಂದು ಲೆವೆಲ್ಗೆ ಬಿಗ್ ಬಾಸ್ ರೀಚ್ ಆಗಿ ಆಗಿದೆ. OTT season Bigg Boss ಕೂಡ ನಡೀತಾ ಇದೆ. ಕನ್ನಡದಲ್ಲೂ ಕೂಡ OTT season Bigg Boss ನಡಿಬಹುದೇನೋ ಅನ್ನುವಂತಹ ಒಂದು ನಿರೀಕ್ಷೆ ಇತ್ತು. ಬಟ್ ಆದರೆ ಸದ್ಯಕ್ಕೆ ಅದರ ಬಗ್ಗೆನೂ ಕೂಡ ಸರಿಯಾದಂಥ ಕ್ಲಾರಿಟಿ ಸಿಕ್ಕಿಲ್ಲ. ಬಟ್ ಈಗ ಎಲ್ಲವನ್ನು ಕೂಡ ಮೀರಿದಂತೆ ಸೀಸನ್ 11 ಆರಂಭ ಆಗುವಂಥ ಸಮಯ ಬಂದಿದ್ದು, ಇಷ್ಟು ದಿನ ಇದೇ ಬಿಗ್ ಬಾಸ್ ಶೋಗಾಗಿ ಕಾಯ್ತಿದ್ದಂಥ ವೀಕ್ಷಕರಿಗೆ ಗುಡ್ ನ್ಯೂಸ್ ಒಂದು ಸಿಕ್ಕಿದೆ. ಕಳೆದ ಸೀಸನ್ 10 ಹಾಗೂ OTT ಸೀಸನ್ನಲ್ಲಿ kiccha sudeep ಅವರ ನೇತೃತ್ವದಲ್ಲಿ ಮೂಡಿಬಂದಿತ್ತಲ್ವಾ, ಅದೇ ರೀತಿ ಈ 11ನೇ ಸೀಸನ್ನನ್ನು ಕೂಡ kiccha sudeep ಅವರೇ ನಿರೂಪಣೆ ಮಾಡಲಿದ್ದಾರೆ ಅನ್ನೋದು ಕನ್ಫರ್ಮ್ ಆಗಿದೆ. ಜೊತೆಗೆ ಯಾವಾಗ ಶುರುವಾಗುತ್ತೆ, ಯಾರೆಲ್ಲ ಅಭ್ಯರ್ಥಿಗಳು ಮತ್ತು ಆ ಸ್ಪರ್ಧಿಗಳು ಇರ್ತಾರೆ ಅನ್ನೋದ್ರ ಬಗ್ಗೆನೂ ಕೂಡ ಒಂದಷ್ಟು ಇನ್ಫಾರ್ಮೇಷನ್ಸ್ಗಳು ಈಗ ಹೊರಗಡೆ ಬಂದಿದ್ದಾವೆ. ಆ ಎಲ್ಲ ಇನ್ಫಾರ್ಮೇಷನ್ಸ್ಗಳನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಕನ್ನಡದ ದೊಡ್ಡ ರಿಯಾಲಿಟಿ ಶೋ ಅಂತ ಹೇಳಿದ್ರೆ ಅದು Bigg Boss reality show. Bigg Boss season 11 ಆರಂಭವಾಗುವಂಥ ಸಮಯ ಹತ್ತಿರ ಬಂದಿದೆ. ಇಷ್ಟು ದಿನ ಇದೇ ಬಿಗ್ ಬಾಸ್ ಶೋಗಾಗಿ ಕಾಯ್ತಾ ಇದ್ದಂಥ ವೀಕ್ಷಕರಿಗೆ ಈಗ ಎರಡೆರಡು ಗುಡ್ ನ್ಯೂಸ್ ಸಿಗ್ತಾ ಇದೆ. ಕಳೆದ 10 ಸೀಸನ್ಗಳನ್ನು ಹಾಗೂ ಒಂದು OTT ಸೀಸನ್ನನ್ನು ನಿರೂಪಣೆ ಮಾಡಿದಂಥ kiccha sudeep ಅವರೇ ತಮ್ಮ ಮುಂದಾಳತ್ವದಲ್ಲೇ ಸೀಸನ್ 11ನ್ನು ಕೂಡ ಶುರು ಮಾಡ್ತಾರೆ ಎನ್ನುವಂಥದ್ದು ಕನ್ಫರ್ಮ್ ಆಗಿದೆ. ಈ ಬಾರಿಯ ಬಿಗ್ ಬಾಸ್ ಸೀಸನ್ 11ನ್ನು ಕೂಡ kiccha sudeep ಅವರೇ ನಿರೂಪಣೆ ಮಾಡಲಿದ್ದಾರೆ. ಈಗಾಗಲೇ ಬಿಗ್ ಬಾಸ್ ಕನ್ನಡ ಸೀಸನ್ 10 ಯಶಸ್ವಿಯಾಗಿ ಪೂರ್ಣಗೊಂಡಿದೆ. ಬಿಗ್ ಬಾಸ್ ಸೀಸನ್ 11ಕ್ಕೆ ಈಗಾಗಲೇ ಕ್ಷಣಗಣನೆ ಆರಂಭ ಆಗಿದೆ. ಇದಕ್ಕೆ ಸುಳಿವು ಕೂಡ ಸಿಕ್ಕಿದೆ. ಇನ್ನೇನು ಈ ಶೋನ ತಯಾರಿಗಳು ಶುರು ಆಗಬೇಕು ಅನ್ನೋಷ್ಟೊತ್ತಿಗೆ ಕೆಲವೊಂದಷ್ಟು ಸ್ಪರ್ಧಿಗಳ ಮಾಹಿತಿಗಳು ಕೂಡ ಹೊರಗಡೆ ಬಂದಿದೆ. ಇವರು ಇರಬಹುದು ಅನ್ನುವಂತಹ ಒಂದಷ್ಟು ಲೆಕ್ಕಾಚಾರವು ಕೂಡ ಕೇಳಿ ಬರ್ತಿದೆ, ನೋಡಲಾಗ್ತಿದೆ. ಈಗ ಈ ಬಿಗ್ ಬಾಸ್ ಶೋ ಆರಂಭಿಸೋದಕ್ಕೆ ತಯಾರಿ ಕೂಡ ಮಾಡಿಕೊಳ್ಳಲಾಗ್ತಿದೆ. ಈ ಶೋನಲ್ಲಿ ಈ ಬಾರಿ ಯಾರೆಲ್ಲ ಸ್ಪರ್ಧಿಗಳು ಇರಲಿದ್ದಾರೆ ಅನ್ನೋದ್ರ ಬಗ್ಗೆ ವೀಕ್ಷಕರು ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಜೊತೆಗೆ ಸುದೀಪ್ ಈ ಬಾರಿ ಈ ಹೋಸ್ಟನ್ನು ಮಾಡೋದಿಲ್ಲ, ಬಿಗ್ ಬಾಸ್ ಸೀಸನ್ 11ನ್ನು ಹೋಸ್ಟ್ ಮಾಡೋದಿಲ್ಲ ಅನ್ನೋದ್ರ ಬಗ್ಗೆ ಒಂದಷ್ಟು ಗುಸುಗುಸುಗಳು ಕೂಡ ಹದ್ದಿ. ಆದರೆ ಕೊನೆಗೂ ಕೂಡ ಸುದೀಪ್ ಅವರೇ ಈ ಸೀಸನ್ 11ನ್ನು ಕೂಡ ಹೋಸ್ಟ್ ಮಾಡ್ತಾರೆ, ಅದರಲ್ಲಿ ಏನು ಕೂಡ ಚೇಂಜಸ್ ಇಲ್ಲ ಅನ್ನೋದು ಕೂಡ ಈಗಾಗಲೇ ಕನ್ಫರ್ಮ್ ಆಗಿದೆ.
ಜೊತೆಗೆ ಈ ಶೋಗೆ ಯಾರೆಲ್ಲ ಸ್ಪರ್ಧಿಗಳು ಬರಬಹುದು, ಅವರ ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ, ಜೊತೆಗೆ ಬಂದ ಮೇಲೆ ಈಗ ಕಳೆದ ಸೀಸನ್ 10 ಆರಂಭದಲ್ಲೇ ಅಷ್ಟು ಪಾಪ್ಯುಲಾರಿಟಿಯನ್ನು ಅಥವಾ ಸ್ಪರ್ಧಿಗಳ ವಿಚಾರದಲ್ಲಿ ಅಷ್ಟೊಳ್ಳೆ ಸ್ಪರ್ಧಿಗಳನ್ನು ಸೆಲೆಕ್ಟ್ ಮಾಡಲಿಲ್ಲ ಅನ್ನುವಂತಹ ಆರೋಪವನ್ನು ಹೊತ್ತಿತ್ತು. ಹೀಗಾಗಿ ಈ ಬಾರಿ ಯಾರೆಲ್ಲ ಸ್ಪರ್ಧಿಗಳು ಇರಬಹುದು ಅನ್ನೋದನ್ನು ಒಂದಷ್ಟು ಕುತೂಹಲಗಳು ಮತ್ತು ಒಂದಷ್ಟು ಚರ್ಚೆಗಳು ಕೂಡ ಕಾರಣ ಆಗುವಂತೆ ಅಥವಾ ಶುರು ಆಗುವಂತೆ ಕೂಡ ಮಾಡಿದೆ. ಈ ಮಧ್ಯೆ ಸಾಮಾಜಿಕ ಜಾಲತಾಣದಲ್ಲಿ ಈ ಬಾರಿಯ ಬಿಗ್ ಬಾಸ್ ಸ್ಪರ್ಧಿಗಳ ಬಗ್ಗೆ ಒಂದಷ್ಟು ಚರ್ಚೆಗಳು ಕೂಡ ಶುರುವಾಗಿದೆ, ಊಹೆಗಳು ಕೂಡ. ಅದರಲ್ಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಹೆಚ್ಚು ಆಕ್ಟಿವ್ ಆಗಿರೋರು ಈ ಬಾರಿಯ ಬಿಗ್ ಬಾಸ್ಗೆ ಬರಲಿದ್ದಾರೆ. ಯಾಕಂತ ಹೇಳಿದ್ರೆ ಅವರು ಆಲ್ರೆಡಿ ಪಾಪ್ಯುಲರ್ ಆಗಿರ್ತಾರೆ, ಅವರ ಜೀವನದ ಬಗ್ಗೆ ಆಲ್ರೆಡಿ ಕುತೂಹಲ ಇರ್ತದೆ, ಜೊತೆಗೆ ಅವರ ಬಗ್ಗೆ ಪ್ರಚಾರ ಕೊಡುವಂಥ ಅವಶ್ಯಕತೆ ಇರೋದಿಲ್ಲ. ಅದರಲ್ಲೂ ಕೂಡ ಕಿರುತೆರೆ ಮತ್ತು serial ಮೋಡಿ ಮಾಡಿದಂತಹ ಒಂದಷ್ಟು ಜನ ಬರಬಹುದು ಮತ್ತು ಒಂದಷ್ಟು ಜನ ವಿವಾದಕ್ಕೆ ಸಿಲುಕಿದ್ದವರು ಕೂಡ ಬರ್ತಾರೆ ಅನ್ನೋದು ಸಹಜವಾಗಿ ಇರುವಂತಹ ನಂಬಿಕೆ. ಅದೇ ರೀತಿ ಈ ಬಾರಿ ಒಂದಷ್ಟು ವಿವಾದಗಳನ್ನು ಮೈಮೇಲೆ ಎಳ್ಕೊಂಡವರನ್ನ ಈಗಾಗಲೇ ಈ ಬಿಗ್ ಬಾಸ್ ಟೀಮ್ ಸಂಪರ್ಕ ಮಾಡಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಅದರಲ್ಲೂ ಕೂಡ ಈಗ ಯಾರ್ಯಾರು ಯಾರ್ಯಾರು ಅನ್ನೋದಂತಹ ಒಂದಷ್ಟು ಹೆಸರುಗಳನ್ನು ನೋಡ್ತಾ ಹೋಗೋದಾದ್ರೆ, ಈ ಬಾರಿ ಕಿರುತೆರೆ ಮತ್ತು ಈ ರೀಲ್ಸ್ಗಳಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಹೆಸರನ್ನ ಮಾಡಿ ಸ್ವಲ್ಪ ಕಿರಿಕನ್ನು ಕೂಡ ಮಾಡಿಕೊಂಡಿದ್ದಂತಹ ವರುಣ್ ಆರಾಧ್ಯ ಅಥವಾ ಭೂಮಿಕಾ ಬಸವರಾಜ್, ಇವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಬರಬಹುದು ಅನ್ನೋದು ಈಗ ಬಿಗ್ ಬಾಸ್ನ ಅಂಗಳದಿಂದ ಕೇಳಿ ಬರ್ತಿರುವಂಥ ಸುದ್ದಿ. ಆದರೆ ಭೂಮಿಕಾ ಬಸವರಾಜ್ ಅವರ ಹೆಸರು ಕಳೆದ ಸೀಸನ್ನಲ್ಲಿ ಕೇಳಿ ಬಂದಿತ್ತು, ಬಟ್ ಲಾಸ್ಟ್ ಮೂಮೆಂಟಿಗೆ ಅದು ಆಗಲಿಲ್ಲ, ಕಾರ್ಯರೂಪಕ್ಕೆ ಬರಲಿಲ್ಲ. ಬಟ್ ವರುಣ್ ಆರಾಧ್ಯ ಈ ಬಾರಿ ಬರಬಹುದು ಅನ್ನೋದು ಕೆಲವರ ಲೆಕ್ಕಾಚಾರ. ಒಂದು ಆತನ ಲವ್ ಬ್ರೇಕಪ್ ವಿಚಾರ ಇರ್ಬೋದು, ಮತ್ತೊಂದು ಆತ serial ಗೆ ಬಂದಿದ್ದು serial ನಿಂದ ಮತ್ತೆ ಅರ್ಧಕ್ಕೆ ಕೈಕೊಟ್ಟು ಹೋಗಿರುವಂಥದ್ದು, ಆತನ ಗೆಳೆಯ ಇತ್ತೀಚೆಗೆ ಇಹಲೋಕವನ್ನು ತ್ಯಜಿಸಿದ್ದು ಅಪಘಾತದಲ್ಲಿ, ಈ ಎಲ್ಲ ವಿಚಾರಗಳಿಂದನೂ ಕೂಡ ಆತ ಸ್ವಲ್ಪ ಸುದ್ದಿಯಲ್ಲಿದ್ದ, ಯಾರೋ ವರುಣ್ ಆರಾಧ್ಯ. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಆತನಿಗೆ ದೊಡ್ಡ ಫಾಲೋವರ್ಸೇ ಇದ್ದಾರೆ. ಸೊ that Varun ಆರಾಧ್ಯನ big boss team contact ಮಾಡಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಭೂಮಿಕಾ ಬಸವರಾಜ್ ಅವರು ಕೂಡ ಈ ಬಾರಿ ಬರಬೇಕು ಅನ್ನುವಂಥ ಪ್ರಯತ್ನದಲ್ಲಿದ್ದರು, ಬಟ್ ಕೊನೆ ಕ್ಷಣದಲ್ಲಿ ಅವರು ಬರೋದಿಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಬಟ್ ಭೂಮಿಕಾ ಬಸವರಾಜ್ ಬಂದರೂ ಕೂಡ ಅವರಿಗೆ ಅವಕಾಶಗಳ ಹುಡುಕಾಟದಲ್ಲಿರೋದ್ರಿಂದ ಚಾನ್ಸಸ್ ಕೂಡ ಇರಬಹುದು. ಕೊನೆ ಕ್ಷಣದಲ್ಲಿ ಮನಸ್ಸು ಬದಲಾವಣೆ ಮಾಡಿ ಬಂದರೂ ಬರಬಹುದು ಅನ್ನುವಂಥದ್ದು ಕೆಲವರು ಹೇಳ್ತಿರುವಂತಹ ಅಭಿಪ್ರಾಯ. ಇನ್ನು ಕಾಮಿಡಿ ಝೋನ್ನಲ್ಲಿ ಸುಷ್ಮಿತಾ ದಂಪತಿ ಬರಬಹುದು ಅನ್ನುವಂತಹ ಲೆಕ್ಕಾಚಾರ ಇದೆ. ಯಾಕಂತ ಹೇಳಿದ್ರೆ ಜಗ್ಗಪ್ಪ ಮತ್ತು ಸುಷ್ಮಿತಾ ಇಬ್ಬರು ಕೂಡ ತುಂಬ ಪಾಪ್ಯುಲರ್ ಆಗಿರುವಂತಹ ಜೋಡಿಗಳೇ. ಈ ಬಾರಿಯ ಹಿಂದಿ ಬಿಗ್ ಬಾಸ್ನಲ್ಲೂ ಕೂಡ ಇಬ್ಬರು ಪತ್ನಿಯರ ಜೊತೆಗೆ ಯೂಟ್ಯೂಬರ್ ಅಮಾನ್ ಮಲ್ಲಿಕ್ ಎಂಟ್ರಿಯನ್ನ ಕೊಟ್ಟಿದ್ರು. ಹೀಗಾಗಿ ಇಲ್ಲೂ ಕೂಡ ಸುಷ್ಮಿತಾ ಹಾಗೂ ಪತಿ ಜಗ್ಗಪ್ಪ ಇಬ್ಬರು ಕೂಡ ಒಟ್ಟಿಗೆ ಬಿಗ್ ಬಾಸ್ ಮನೆಗೆ ಬರಬಹುದು ಅನ್ನುವಂತಹ ಲೆಕ್ಕಾಚಾರ ಇದೆ. ಬಟ್ಟು ಆ ರೀತಿ ಬಂದವರು ತಮ್ಮ ಸಂಸಾರವನ್ನು ಹಾಳು ಮಾಡ್ಕೊಂಡವರು ಹೆಚ್ಚು. ಸೊ that ಆ ನಿರ್ಧಾರವನ್ನು ಇವರಿಬ್ರು ತೆಗೆದುಕೊಳ್ತಾರಾ ಅಥವಾ ಬೇಡ ಅಂತೇಳಿ ಸುಮ್ಮನಾಗ್ತಾರಾ ಗೊತ್ತಿಲ್ಲ. ಅಥವಾ ಒಬ್ಬರು ಯಾರಾದರೂ ಬಂದು, ಜಗ್ಗಪ್ಪ ಅಥವಾ ಸುಷ್ಮಿತಾ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಬಂದರು, ಒಬ್ಬರು ಹೊರಗಡೆಯಿಂದ ಸಪೋರ್ಟ್ ಮಾಡುವಂಥ ಕೆಲಸವನ್ನು ಕೂಡ ಮಾಡಬಹುದು.
ಇದರ ಜೊತೆಗೆ ನ್ಯೂಸ್ ಚಾನಲ್ನಿಂದ ನಿರೂಪಕಿಯಾಗಿ ಮತ್ತು ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿ ನಂತರ ನ್ಯೂಸ್ ಚಾನಲನ್ನು ಬಿಟ್ಟು ಈಗ ಫುಲ್ ಟೈಮ್ ನಟಿ ಮತ್ತು ಈ ಎಂಟರ್ಟೈನ್ಮೆಂಟ್ ಚಾನಲ್ಗಳ ನಿರೂಪಕಿಯಾಗಿರುವಂತಹ ಜಾಹ್ನವಿ ಕಾರ್ತಿಕ್ ಅವರು ಕೂಡ ಈ ಬಾರಿ ಬಿಗ್ ಬಾಸ್ ಸೀಸನ್ಗೆ ಬರಬಹುದು ಅನ್ನುವಂತಹ ಲೆಕ್ಕಾಚಾರ ಇದೆ. ಎರಡು ಕಾರಣ, ಒಂದು ಈಕೆಗೆ ಇರುವಂಥ ಪಾಪ್ಯುಲಾರಿಟಿ ಮತ್ತು ಈಕೆ ಈಗಾಗಲೇ ಈ ರಿಯಾಲಿಟಿ ಶೋಗಳಲ್ಲಿ ಮತ್ತು ಬೇರೆ ಬೇರೆ ಎಂಟರ್ಟೈನ್ಮೆಂಟ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ನಟಿಯು ಕೂಡ ಹೌದು, ಜೊತೆಗೆ ನಿರೂಪಕಿಯು ಕೂಡ ಹೌದು. ಹಾಗೆಯೇ ಸಾಕಷ್ಟು ಪಾಪ್ಯುಲಾರಿಟಿಯನ್ನು ಪಡೆದಿರುವಂತಹ ಜಾಹ್ನವಿ ಈಗ ಡಿವೋರ್ಸ್ ವಿಚಾರದಲ್ಲೂ ಕೂಡ ಸುದ್ದಿ ಆಗಿದ್ರು. ಸೊ that ಈಗ ಸಿಂಗಲ್ ಪೇರೆಂಟ್ ಕೂಡ ಆಗಿದ್ದಾರೆ. ಹಾಗಾಗಿ ಅವರಿಗೊಂದು ಬೆಂಚ್ ಮಾರ್ಕ್ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಬಿಗ್ ಬಾಸ್ ಅನ್ನು ಬಳಕೆ ಮಾಡ್ಕೊಳ್ಬಹುದು. ಹಾಗಾಗಿ ಅವರು ಕೂಡ ಬಿಗ್ ಬಾಸ್ಗೆ ಬರಬಹುದು ಅನ್ನುವಂಥ ಮಾತುಗಳು ಇದ್ದಾವೆ. ಇದರ ಜೊತೆಗೆ ಯೂಟ್ಯೂಬರ್ ಆಗಿರುವಂಥ ವರ್ಷ ಕಾವೇರಿಯವರು ಬರ್ತಾರೆ ಅಂತೇಳಿ, ವರುಣಾರಾಧ್ಯ ಬಂದರೆ ವರ್ಷ ಕಾವೇರಿಯನ್ನು ಕರೆಸುವಂಥ ಚಾನ್ಸಸ್ ಇರ್ತದೆ, ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರಬಹುದು ಅಂತೇಳಿ. ಬಟ್ ಅವರಿಬ್ಬರು ಕೂಡ ಇಂಟರ್ನಲ್ ಕಂಡೀಷನ್ ಹಾಕಿದ್ರೆ, ಅವ್ನು ಬಂದರೆ ನಾನು ಬರಲ್ಲ, ಇವಳು ಬಂದರೆ ನಾನು ಬರಲ್ಲ ಅಂತ ಹೇಳ್ಬಿಟ್ಟು ಇವ್ರು ಏನಾದರೂ ಕಂಡೀಷನ್ಸ್ ಹಾಕೊಂಡ್ರೆ ಅಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಆಗಬಹುದು. ಇದರ ಜೊತೆಗೆ ಪ್ರಮುಖವಾಗಿ ಮಜಾ ಭಾರತ ಹಾಗೂ ಗಿಚ್ಚಿಗಿಲ್ಲಿಯಲ್ಲಿ ಪ್ರಖ್ಯಾತಿ ಪಡೆದಿರುವಂಥ ಚಂದ್ರಪ್ರಭಾ ಕೂಡ ಇಲ್ಲಿ ಬರಬಹುದು ಅನ್ನುವಂಥ ಲೆಕ್ಕಾಚಾರ ಇದೆ. ಯಾಕಂತ ಹೇಳಿದ್ರೆ ಈ ಎಂಟರ್ಟೈನ್ಮೆಂಟ್ ಬೇಕಲ್ವಾ, ಬಿಗ್ ಬಾಸ್ನಲ್ಲಿ ಕಾಮಿಡಿ ಇರಬೇಕು, ತಮಾಷೆ ಇರಬೇಕು. ಆದ ನಿಟ್ಟಿನಲ್ಲಿ ಇಲ್ಲಿ ಚಂದ್ರಪ್ರಭಾ ಬರಬಹುದು ಅನ್ನುವಂಥ ಲೆಕ್ಕಾಚಾರ ಇದೆ. ಇನ್ನು ಗೀತಾ serial ನ ನಟಿ ಭವ್ಯಗೌಡ, ಚಿತ್ರಾಲ್ ರಂಗಸ್ವಾಮಿ, ಹೀಗೆ ಒಂದಷ್ಟು ಸ್ಪರ್ಧಿಗಳ ಹೆಸರು ಕೇಳಿ ಬರ್ತಿದ್ದಾವೆ. ಬಟ್ ಇನ್ನೂ ಕೂಡ ಕಂಪ್ಲೀಟ್ ಆದಂಥ ಫೈನಲ್ ಪಟ್ಟಿ ರೆಡಿ ಆಗಿಲ್ಲ. ಇನ್ನು ಕೂಡ ಆರಂಭಿಕ ಹಂತದಲ್ಲಿ ಇವರೆಲ್ಲರನ್ನೂ ಕೂಡ ಸಂಪರ್ಕ ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತೇಳಿ. ಬಟ್ ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತದೆ. ಯಾವುದು ಈ ಸೆಲೆಕ್ಷನ್ ಪ್ರೊಸೀಜರ್ ಇದೆಯಲ್ಲ, ಅಷ್ಟು ಸುಲಭವಾಗಿರೋದಿಲ್ಲ. ಕಂಪ್ಲೀಟ್ ಆದಂಥ ಪ್ರೊಫೈಲನ್ನು ಅವರು ಸ್ಟಡಿ ಮಾಡ್ತಾರೆ. ಯಾರು ಬಿಗ್ ಬಾಸ್ನ ಸೆಲೆಕ್ಷನ್ ಟೀಮ್ ಇರ್ತದಲ್ಲ, ಅವರು ಕಂಪ್ಲೀಟಾಗಿ ಸ್ಟಡಿ ಮಾಡ್ತಾರೆ. ಅದು ಕೂಡ 5-6 ಹಂತದಲ್ಲಿ ಸ್ಕ್ರೂಟಿನಿ ಆಗ್ತದೆ. ನಂತರ ಆ ಹೆಸರನ್ನು ಫೈನಲ್ ಮಾಡ್ತಾರೆ. ಕಂಪ್ಲೀಟಾಗಿ ಅವರ ಹೆಸರು, ಅವರ ಬಯೋಡಾಟಾ, ಅವರ ಹಿನ್ನೆಲೆ, ಅವರ ಸಕ್ಸಸ್ಸು, ಅವರ ಫಾಲೋವರ್ಸು, ಅವರು ಒಂದು ಪೋಸ್ಟ್ ಹಾಕಿದರೆ ಅದಕ್ಕೆ ಎಷ್ಟು ಶೇರ್ಸ್ ಬರ್ತದೆ, ಎಷ್ಟು ಲೈಕ್ಸ್ ಬರ್ತದೆ, ಎಷ್ಟು ಕಮೆಂಟ್ಸ್ ಬರ್ತದೆ, ಆಮೇಲೆ ಕಾಲೆಳೆಯೋರು ಎಷ್ಟು ಜನ ಇದ್ದಾರೆ ಅನ್ನುವಂಥದ್ದು. ಆಮೇಲೆ ಕಾಫಿನಾಡು ಚಂದು ಹೆಸರು ಕೂಡ ಈ ಬಾರಿ ಕೇಳ್ತಾ ಇದೆ. ಆಮೇಲೆ ಇನ್ನಿತರರು ಈ ಸೋಷಿಯಲ್ ಮೀಡಿಯಾದಲ್ಲಿ ವಿಚಿತ್ರ ವಿಚಿತ್ರವಾಗಿ ರೀಲ್ಸ್ಗಳನ್ನು ಮಾಡೋದ್ರ ಮೂಲಕ ಪಾಪ್ಯುಲರ್ ಆದಂತಹ ವಿಚಿತ್ರ ಮನುಷ್ಯರನ್ನು ಕೂಡ ಕರ್ಕೊಂಡು ಬಂದು ಈ ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಬಿಡಬಹುದು ಅಂತೇಳಿ. ಯಾಕಂತ ಹೇಳಿದ್ರೆ ಅವರು ಆ ರೀತಿ ಮಾಡೋದೇ ಅವರ ಮ್ಯಾನರಿಸಮು ಅಥವಾ ಅವ್ರದ್ದೊಂದು ಪ್ಲಸ್ ಪಾಯಿಂಟ್ ಅಂತಲೂ ಕೂಡ ಅಂದ್ಕೊಂಡು ಆಮೇಲೆ ಪಾಪ್ಯುಲಾರಿಟಿಯನ್ನು ಕೂಡ ಗಿಟ್ಟಿಸ್ಕೊಳ್ಬೋದು, ಸ್ವಲ್ಪ TRPಗೂ ಕೂಡ ಅನುಕೂಲ ಆಗಬಹುದು ಅನ್ನುವಂಥ ಕಾರಣಕ್ಕೋಸ್ಕರ ಅವರನ್ನು ಕೂಡ ಕರ್ಕೊಂಬರುವಂಥ ಯತ್ನವನ್ನು ಮಾಡ್ತಿದ್ದಾರೆ ಅಂತೇಳಿ. ಬಟ್ಟು ಇದು ಅಷ್ಟು ಸುಲಭವಾಗಿ ನಡೆಯುವಂಥದ್ದಲ್ಲ, ಒಂದಿನ ಎರಡು ದಿನದಲ್ಲಿ ಮುಗಿಯುವಂಥದ್ದು ಅಲ್ಲ. ಅವರ ಹೆಲ್ತ್ ಕಂಡೀಷನ್ಸ್ ಬಗ್ಗೆ ನೋಡಬೇಕು, ಅವರ ಬೇಕು ಬೇಡಗಳ ಬಗ್ಗೆ ಅನಲೈಸ್ ಮಾಡಬೇಕು, ಅವರ ಸಿಟ್ಟು ಸಿಡುಕುಗಳು ಹೇಗಿರ್ತದೆ, ಫ್ಯಾಮಿಲಿ ಅಟ್ಯಾಚ್ಮೆಂಟ್ ಹೇಗಿದೆ, ಬಿಟ್ಟು ಬಂದಿರಬಹುದಾ. ಸುಮಾರೊಂದು ಈಗ ಫಾರ್ ಎಕ್ಸಾಂಪಲ್ ಒಂದು 100 ದಿನನೇ ಇದ್ದರು, ಫೈನಲ್ವರೆಗೆ ಇದ್ದರು ಅಂತ ಇಟ್ಕೊಳ್ಳಿ, 3-3.5 ತಿಂಗಳು ಇರಬೇಕಲ್ಲ ಬಿಗ್ ಬಾಸ್ ಮನೆಯಲ್ಲಿ 4 ಗೋಡೆಯ ಮಧ್ಯೆ, ಅದು ಸಾಧ್ಯನಾ?
ಆ ನಡುವೆ ಕೆಲವು ಸಲ ಏನಾಗುತ್ತೆ, ಏನೂ ಕೂಡ ಸಿಗೋದಿಲ್ಲ ಅವರಿಗೆ, ಸಿಗರೇಟ್ ಕೂಡ ಸಿಗಲ್ಲ, ಊಟನೂ ಕೂಡ ನೆಟ್ಟಗಿರಲ್ಲ, ಅವೆಲ್ಲವನ್ನು ಕೂಡ ನಿಭಾಯಿಸ್ಕೊಂಡು ಹೋಗಬೇಕಲ್ವ. ಅಂತಹ ಒಂದು ರಿಯಾಲಿಟಿ ಶೋ ಆಗಿರೋದ್ರಿಂದ ಒಂದು ಕಡೆ ಈ ಎಂಟರ್ಟೈನ್ಮೆಂಟ್ ಫೀಲ್ಡ್ನವರು, ಮತ್ತೊಂದು ಕಡೆ ಪೊಲಿಟಿಕಲ್ ಫೀಲ್ಡ್ನವರು, ಮತ್ತೊಂದು ಕಡೆ ಕಾಂಟ್ರವರ್ಸಿ ಫೀಲ್ಡ್ನವರು, ಮತ್ತೊಂದು ಕಡೆ ಈ ಸೋಷಿಯಲ್ ಮೀಡಿಯಾ ಫೀಲ್ಡ್ನವರು, ಇನ್ನೊಂದಷ್ಟು ಕಡೆ ಸಾಮಾನ್ಯ ಜನರು, ಈಗ ವರ್ತೂರು ಸಂತೋಷ್ ಅಂತಹ ಸಾಮಾನ್ಯ ಜನರನ್ನು ಎಲ್ಲರನ್ನೂ ಕೂಡ ಕರ್ಕೊಂಡು ಬಂದು ಪಾಪ್ಯುಲರ್ ಮಾಡ್ತು ನೋಡಿ. ಹಾಗೆ ಇಲ್ಲೂ ಕೂಡ ಹಾಗೆ ಮಾಡಬಹುದು ಅಥವಾ ಅವರಿಗೊಂದು ಅವಕಾಶವನ್ನು ಕೊಡ್ಬೋದು. ಆ ನಿಟ್ಟಿನಲ್ಲೂ ಕೂಡ ಈ ಟೀಮ್ ಯಾವುದು, ಈ ಸೆಲೆಕ್ಷನ್ ಟೀಮ್ ಇದೆಯಲ್ಲ, ಸ್ಪರ್ಧಿಗಳನ್ನು ಸೆಲೆಕ್ಟ್ ಮಾಡುವಂಥ ಟೀಮ್ ಇದೆಯಲ್ಲ, ಅದು ಕೆಲಸ ಮಾಡ್ತಿದೆ ಅನ್ನೋದು ಗೊತ್ತಾಗಿದೆ. ಅದೇನೇ ಇದ್ರೂ ಕೂಡ ಈಗ ಸದ್ಯಕ್ಕಂತೂ ಬಿಗ್ ಬಾಸ್ ಸೀಸನ್ 11ರ ಕಾರ್ಯಕ್ರಮ ಶುರುವಾಗುವ ಅಕ್ಟೋಬರ್ ವೇಳೆಗೆ, ಇದೇ ಅಕ್ಟೋಬರ್ ವೇಳೆಗೆ ಬಿಗ್ ಬಾಸ್ ಸೀಸನ್ 11 ಶುರು ಆಗುತ್ತೆ ಅನ್ನುವಂತಹ ಲೆಕ್ಕಾಚಾರ ಇದೆ. ಇನ್ನೊಂದು 2-3 ತಿಂಗಳು ಅಷ್ಟೊತ್ತಿಗಾಗಲೇ ಎಲ್ಲ ತಯಾರಿಗಳನ್ನು ಮುಗಿಸ್ಕೊಂಡು ಬಿಗ್ ಬಾಸ್ ಸೀಸನ್ 11ರ ಸ್ಪರ್ಧಿಗಳ ಪಟ್ಟಿಯೊಂದಿಗೆ ಬಿಗ್ ಬಾಸ್ ಟೀಮ್ ಬರಲಿದೆ ಅನ್ನೋದು ಮಾತ್ರ ಸತ್ಯ. ನಿಮ್ಗೇನು ಅನಿಸುತ್ತೆ ಸ್ನೇಹಿತರೆ, ಯಾರು ಇದ್ರೆ ಒಳ್ಳೆಯದು? ನಿಮ್ಮ ಒಪಿನಿಯನ್ ತುಂಬ ಮ್ಯಾಟರ್ ಆಗುತ್ತೆ. ಯಾಕೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಹೇಳ್ತೇನೆ. ಅದಕ್ಕೋಸ್ಕರ ನಿಮ್ಮ ಪ್ರಕಾರ ಯಾರೆಲ್ಲ ಇರಬೇಕು ಈ ಬಾರಿಯ ಸೀಸನ್ 11ರಲ್ಲಿ ಅಂತೇಳಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.